ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳ ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಔಟ್ ಆಗ್ತಿದೆ. ಈಗ ಖಚಿತ ಮೂಲಗಳಿಂದ ಸಿಗ್ತಿರುವಂತಹ ಮಾಹಿತಿ ಏನಪ್ಪಾ ಅಂತ ಕೇಳಿದ್ರೆ, ಕೊನೆಗೂ ಅಸ್ಥಿ ಪಂಜರ ಸಿಕ್ಕಿದೆ ಅನ್ನೋದು. ನಿನ್ನೆ ಬರೀ A T M card, PAN ಕಾರ್ಡ್ನ ಸುದ್ದಿ ಬಂತು. ಆದ್ರೆ ಇವತ್ತು ಆರನೇ ಸ್ಪಾಟ್ ಅಲ್ಲಿ ಭಯಂಕರವಾದಂತಹ ಸಾಕ್ಷಿಗಳು ಸಿಕ್ಕಿವೆ ಅನ್ನುವಂತಹ ಬಿಗ್ ನ್ಯೂಸ್ ಬರ್ತಿದೆ. ಏನೇನ್ ಡೀಟೇಲ್ಸ್ ಇದೆ ಹೇಳ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಇವತ್ತು ಮೂರನೇ ದಿನದ ಪ್ರಾಸೆಸ್ ನಡೀತಿರೋದು. ಹೊರಗಡೆ ಜಗತ್ತಿಗಂತೂ ಇದುವರೆಗೆ ಏನೂ ಸಿಕ್ಕಿಲ್ಲ. ಬಟ್ ಅಸಲಿಗಲ್ಲಾಗಿರೋದು ಬೇರೆನಾ? ಇವತ್ತಿನ ಫಸ್ಟ್ ಮಾತಾಡೋಣ. ಆರನೇ ನಂಬರಲ್ಲಿ ಆಗದಿದ್ದಾರೆ. ಆ ವ್ಯಕ್ತಿ ಹೇಳ್ತಾ ಇದ್ದಿದ್ದೇನೆಂದ್ರೆ, ಕಾಡಿನ ಪ್ರದೇಶದಲ್ಲಿ ಕೊಚ್ಕೊಂಡು ಹೋಗಿರೋ ಸವಕಳಿ ಆಗಿರೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೋರ್ ಪ್ರವಾಹ ಬಂದಿತ್ತು. ಆ ಪ್ರವಾಹಕ್ಕೆ ಎಷ್ಟೋ ಲೇಯರ್ಸ್ ಹೋಗಿರುತ್ತೆ ಅಂತ. ಸೊ ಈ ಸಮತಟ್ಟು ಪ್ರದೇಶಗಳಲ್ಲಿ ಅಗಿಬೇಕು ಅನ್ನೋದು ಆತನ ಡಿಮ್ಯಾಂಡ್ ಆಗಿತ್ತು. ಮೊಹಂತಿಯವರೇ ಬಂದ್ರು ಕಡೆಗೆ, ಮೊಹಂತಿಯವ್ರಿಗೆ ಏನೋ ಹೇಳಬೇಕು ಅಂತ ಆತ ಹೇಳ್ದ. ಸೊ ಎಲ್ಲ ಟಿವಿಗಳಿಗೆ ಬರ್ತಿಲ್ಲ ಇನ್ಫಾರ್ಮೇಶನ್, ಯಾಕಂದ್ರೆ ಅವ್ರಿಗೆ ಗೌಪ್ಯತೆ ಕಾಪಾಡುವಂತ ಅಧಿಕಾರ ಇದೆ. ತುಂಬಾ ಸೂಕ್ಷ್ಮವಾದ ಕೇಸು, ಕೋಲಾಹಲ ಏಳಬಹುದು ಅನ್ನೋ ಒಂದು ತಯಾರಿ ಗುಪ್ತಚರ ಇಲಾಖೆ ಫಸ್ಟ್ ಬಂದು ಹೋಗಿದೆ. ಅಲ್ಲಿ ಎಸ್ ಐ ಟಿಗಿಂತ ಫಸ್ಟ್ ಬಂದಿದ್ದು ಗುಪ್ತಚರ ಇಲಾಖೆ. ಇಲ್ಲಿ ಪರ ಬಂದ್ರೆ ಏನು, ಈ ಕೇಳಿ ಬರ್ತಿರೋ ಆರೋಪದ ರೀತಿಯಲ್ಲಿ ಔಟ್ಕಮ್ ಬಂದ್ರೇನು, ಅದ್ರ ವಿರುದ್ಧ ಬಂದ್ರೇನು, ಏನೇನ್ ಆಗಬಹುದು ಎಫೆಕ್ಟ್ ಅನ್ನೋದನ್ನ ಸ್ಟಡಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ತುಂಬಾ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗಿರೋ ಒಂದು ದೊಡ್ಡ ಜವಾಬ್ದಾರಿ ಇದೆ ಎಸ್ ಐ ಟಿ ಅವ್ರ ಮೇಲೆ. ಈಗ ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಸ್ಪಾಟ್ ನಂಬರ್ ಸಿಕ್ಸ್ ಅಲ್ಲಿ ಸ್ಪಾಟ್ ನಂಬರ್ ಸಿಕ್ಸ್ ಅಲ್ಲಿ ಕಳೆ ಬರಹ ಸಿಕ್ಕೇ ಬಿಟ್ಟಿದೆ. ಸಿಕ್ಸ್ ಅಲ್ಲಿ ಆಗದಾಗ ಎಷ್ಟು ಅಡಿಯಲ್ಲಿ ಸಿಕ್ತು ಅನ್ನೋದನ್ನ ಅಷ್ಟೇ ಗೊತ್ತಾಗಬೇಕು. ಕಳೆ ಬರಹ ಸಿಕ್ಕಿದೆ, ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥ ಖಚಿತ ಮಾಹಿತಿ ಈಗ ಹೊರಗಡೆ ಬರ್ತಿರೋದು. ಹಾಗಾದ್ರೆ ಸಹಾಯವಾಣಿಯನ್ನ ತೆರೆದಿದೆ ಈಗ ಎಸ್ ಐ ಟಿ, ನಾವು ನೋಡಬಹುದು. ಸಹಾಯವಾಣಿ ತೆರಿಬೇಕು ಅಂತ ಸುಮಾರು ದಿನಗಳ ಡಿಮ್ಯಾಂಡ್ ಇತ್ತು. ಬಟ್ ನಿನ್ನೆ ಸುದೀರ್ಘವಾದ ನೈಟ್ ಮೀಟಿಂಗ್ ಆಗುತ್ತೆ. ಏನೋ ಒಂದು ದೊಡ್ಡ ಬೆಳವಣಿಗೆ ಆಗಿದೆ ಆಲ್ರೆಡಿ ನಿನ್ನೆ. ಎಲ್ಲ ಹೊರಗಡೆ ಇನ್ಫಾರ್ಮೇಶನ್ ಆಲ್ರೆಡಿ ಹೇಳ್ದ ಹಾಗೆ ಟಿ ವಿ ಕ್ಯಾಮ್ರಾಗ ತೋರಿಸ್ಕೊಂಡು ಪ್ರೆಸ್ ರಿಲೀಸ್ ಮಾಡಿಕೊಂಡು ಹೇಳ್ತಿಲ್ಲ, ಕೆಲವನ್ನ ಹೇಳ್ತಿದ್ದಾರೆ. ಎಷ್ಟು ಹೇಳಬೇಕೋ ಅಷ್ಟು ಹೇಳ್ತಿದ್ದಾರೆ. ಇನ್ವೆಸ್ಟಿಗೇಷನ್ ಟೈಮಲ್ಲೂ ಎಸ್ ಐ ಟಿ ಕೆಲವು ಇನ್ಫಾರ್ಮೇಶನ್ ಏನೇನಾಯ್ತು ಅನ್ನೋದನ್ನ ಮೀಡಿಯಾಗಳಿಗೆ ಹೇಳಿತ್ತು, ಈಗಲೂ ಅಷ್ಟೇ. ಈಗ ಸ್ಪಾಟ್ ನಂಬರ್ ಸಿಕ್ಸ್ ಬಗ್ಗಂತೂ ಖಚಿತ ಮಾಹಿತಿ ಬರ್ತಿದೆ. ಬೇರೆ ಕಡೆಯದು ಏನ್ ಕಥೆ ಹಾಗಾದ್ರೆ ನೋಡಿ, ಒಂದು ಮಾಹಿತಿ ಪ್ರಕಾರ ಈ ಬ್ಯಾಂಗ್ಳೂರ್ ಪೋಸ್ಟ್ ಅನ್ನುವಂಥ ಪತ್ರಿಕೆ ಎಲ್ಲರಿಗಿಂತ ಮೊದಲು ಇದು ಫೇಕ್ ನ್ಯೂಸ್ ಅಂತಾನೆ ಸದ್ದಾಯ್ತು. ನಿನ್ನೆ A T M card, blouse piece ಅದು ಇದು ಸಿಕ್ಕಿದೆ ಅಂತ ಫಸ್ಟ್ ವರದಿ ಆಗಿದ್ದಿಲ್ಲಿ. ಇದೇ ನ್ಯೂಸ್ ಈಗ ತನಗೆ ಮೂರು ಮೂಲ ಅಲ್ಲಿ ಸ್ಪಾಟಲ್ಲಿದ್ದವರ ಮೂಲಕ ಮಾಹಿತಿ ಸಿಕ್ಕಿದೆ. ಬಟ್ ಎಸ್ ಐ ಟಿ ಇಲ್ಲ ಅಂತಿದೆ. ಆಲ್ರೆಡಿ ಮೂರು ಸ್ಕೆಲಿಟನ್ಗಳು ಸಿಕ್ಕಿವೆ ಅಂತ ಅವರು ರಿಪೋರ್ಟ್ ಮಾಡಿದ್ದಾರೆ. ಬಟ್ ಎಸ್ ಐ ಟಿ ಅಂತೂ ಇದುವರೆಗೆ ಏನು ಹೇಳಿರ್ಲಿಲ್ಲ. ಐದನೇ ಸ್ಪಾಟ್ ತನಕನೂ ಏನೂ ಸಿಕ್ಕಿಲ್ಲ ಅಂತಾನೆ ಹೇಳ್ತಿರೋದು. ಕಾರಣ ಹಲವಾರು ಇರಬಹುದು. ಹೇಗೂ ವಿಡಿಯೋ ರೆಕಾರ್ಡಿಂಗ್ ಆಗ್ತಿರತ್ತೆ, ಎಲ್ಲರೂ ಅಲ್ಲಿ ಸ್ಪಾಟಲ್ಲಿದ್ದಾರೆ, ಹಾಗಾಗಿ ಎಲ್ಲ ಪಾರದರ್ಶಕವಾಗಿ ಆಗ್ತಾ ಇರತ್ತೆ, ಅದ್ರ ಬಗ್ಗೆ ಏನೂ ಡೌಟ್ ಇಲ್ಲ.
ತಮಗೆ ಮೂರು ಮೂಲಗಳಿಂದ ಸಿಕ್ಕಿರೋ ಮಾಹಿತಿ ಅಂತ ಈ ರಿಪೋರ್ಟ್ ಒಂದು ಹೊರಗಡೆ ಬರ್ತಿದೆ. ಸತ್ಯಾಸತ್ಯತೆ ಗೊತ್ತಾಗಬೇಕು, ಮೂರು ಸ್ಕೆಲಿಟನ್ಗಳು ಸಿಕ್ಕಿರೋದು ಅಂತ. ಬಟ್ ಇದಂತೂ ಖಚಿತವಾಗ್ತಿದೆ. ಈಗ ಸ್ಪಾಟ್ ನಂಬರ್ ಸಿಕ್ಸ್ ಅಲ್ಲಿ ಖಚಿತ ಮೂಲಗಳ ಮಾಹಿತಿ ಅಸ್ಥಿ ಸಿಕ್ಕಿದೆ. ಸೊ ಆತನಿಗೆ ಗೊತ್ತು, ಇನ್ಫಾರ್ಮೇಶನ್ ಇದೆ. ಬಟ್ ಸ್ಪಾಟ್ ನಂಬರ್ ಸಿಕ್ಸ್ ಗ್ರಾಮ ಪಂಚಾಯತಿ ದಾಖಲೆಯಲ್ಲಿ ಇದೆಯಾ ಅನ್ನೋದನ್ನ ಫಸ್ಟ್ ನೋಡ್ಬೇಕಾಗತ್ತೆ. ಈಗಲೇ ಏನೋ ಗ್ರಾಮ ಪಂಚಾಯತಿಗೇನೋ ನೋಟಿಸ್ ಕೊಟ್ಟಿದ್ದಾರೆ ಎಸ್ ಐ ಟಿ ಅವರು ಅಂತ ಗೊತ್ತಾಗ್ತಿದೆ. ಅವ್ರು ಎಲ್ಲ ಪ್ರಕ್ರಿಯೆಯನ್ನ ಮೀಡಿಯಾಗಳಿಗೆ ಹೇಳ್ಬಿಟ್ಟು ಮಾಡ್ತಿಲ್ಲ. ಅಲ್ಲಿ ಸ್ಥಳದಲ್ಲಿದ್ದವರಿಂದ ಮತ್ತು ಊರಿನವರ ಮೂಲಕ ಸಿಕ್ಕಷ್ಟು ಇನ್ಫಾರ್ಮೇಶನ್ ಅನ್ನ ಮಾತ್ರ ಹೇಳ್ಬಹುದು. ನೈನ್ಟೀನ್ ನೈನ್ಟಿ ಫೈವ್ ಇಂದ ಕೆಲಸ ಮಾಡಿದ ಪೊಲೀಸ್ ಅಧಿಕಾರಿಗಳಲ್ಲಿ ಯಾರೋ ಒಬ್ಬ ಅಧಿಕಾರಿಯ ಹೆಸರನ್ನ ಅಪರಿಚಿತ ಹೇಳಿದ್ದು, ಅವ್ರ ಮೇಲೆ ಏನ್ ಒಂದಿಷ್ಟು ಗಂಭೀರವಾದ ಆರೋಪಗಳಿವೆ ಅಂತಾಯ್ತು. ಅಂದ್ರೆ ಅವ್ರ ನೇತೃತ್ವದಲ್ಲಿ ಏನೇನೋ ಆಗಿದೆ ಅಂತಾನೋ ಅವರ ರಕ್ಷಣೆ ಇತ್ತು ಅಂತಾನೋ ಗೊತ್ತಿಲ್ಲ, ಯಾವ ಥರ ಆರೋಪ ಅಂತ. ಈಗ ಅದೆಲ್ಲ ಲಿಸ್ಟ್ ತೆಗೆಸ್ತಾ ಇದ್ದಾರೆ. ಇದೆಲ್ಲ ನಿನ್ನೆ ಪ್ಯಾರಲಲ್ ಆಗಿ ಗಡ್ಬಿಡಿಯಲ್ಲಿ ಆಗಿದೆ. anuchet ಅವ್ರು ಮೊನ್ನೆ ಓಡೋಡಿ ಬಂದಾಗಲೇ ಏನೋ ಒಂದು ಸಿಕ್ಕಿರ್ಬೇಕು ಅನ್ನೋ ಅನುಮಾನ ಬಂತು. ಆಮೇಲೆ ಪ್ಯಾನ್ ಕಾರ್ಡು, ಬೇರೆ ಬೇರೆ ಡೀಟೇಲ್ಸು, ಅದು ಯಾರದ್ದಾದ್ರೂ ಆಗಿರಬಹುದು, ಅಲ್ಲಿ ಹೂತು ಹೋಗಿರಬಹುದು, ಕೊನೆಗೆ ನೀರಲ್ಲಿ ಕೊಚ್ಕೊಂಡು ಬಂದು ಮಣ್ಣೊಳಗೆ ಸೇರಿರಬಹುದು ಪ್ರವಾಹ ಆದಾಗ ಅನ್ನೋ ಆಯಾಮನು ಕೇಳಿ ಬರ್ತಿದೆ. ಏನಾದ್ರೂ ಇರಲಿ, ಬಟ್ ಸ್ಕೆಲಿಟನ್ ಕೂಡ ಸಿಕ್ಕಿದೆ ಅನ್ನೋದು ಈಗ ಬಿಗ್ ಬಿಗ್ ಡೆವಲಪ್ಮೆಂಟ್. ಧರ್ಮಸ್ಥಳ ಶವಗಳನ್ನು ಹೂತ ಕೇಸ್ಗೆ ಸಂಬಂಧಪಟ್ಟಂತೆ ಆತ ತನಗೆ ಗಲ್ಲು ಶಿಕ್ಷೆ ಕೊಟ್ಟರು ರೆಡಿ ಅಂತ ಬಂದಿದ್ದ. ಆತ ತಾನೇನು ತೋರಿಸದೆ ಹೋದ್ರೆ ಗಲ್ಲು ಶಿಕ್ಷೆ ಕೊಡಿ ಅಂತ ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಿದ್ದ. ಈತ ಏನು ತೋರಿಸದೆ ಹೋದ್ರೆ ಈ ಚಾಪ್ಟರ್ ಕ್ಲೋಸ್ ಆಗುವಂತ ಒಂದು ದೊಡ್ಡ ಆಯಾಮ ಇರುತ್ತೆ ಕೇಸಲ್ಲಿ, ಆರಂಭದಿಂದ ಹೇಳ್ಕೊಂಡು ಬಂದಿದ್ದೀವಿ. ತೋರಿಸಿದ್ರೆ ಅಷ್ಟೇ ದೊಡ್ಡ ತಿರುವನ್ನ ಕೊಡುವಂಥ ಸಾಧ್ಯತೆ ಇದೆ. ಈಗ ಎಕ್ಸ್ಪರ್ಟ್ಗಳು ಹೇಳ್ತಿರೋದೇನು, ಈ ಸ್ಕೆಲಿಟನ್ ಯಾವ ಸ್ವರೂಪದಲ್ಲಿತ್ತು ಅಂತ ನೋಡ್ಬೇಕು, ಬೋನ್ ಕಟ್ ಆಗಿದೆಯಾ ಅಂತ ನೋಡ್ಬೇಕು, ಬೋನ್ ಕಟ್ಟಾಗಿ ಸಾವಾಗಿತ್ತ ಅಂತ ನೋಡ್ಬೇಕು, ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ, ತೆಗೆಯುವಾಗ ಏನಾದ್ರೂ ಸಮಸ್ಯೆ ಆಗಿದೆಯಾ ಆಗದಂತೆ ಕಾಳಜಿ ವಹಿಸಿದ್ದಾರೆ. ಎಫ್ ಎಸ್ ಎಲ್ಗೆ ಹೋಗುತ್ತೆ, ಉಗುರು, ಹಲ್ಲು, ಹಲ್ಲಿನ ಮೇಲೆ ಎಷ್ಟು ವರ್ಷದ ದೇಹ ಅದು ಸತ್ತಾಗ ಅನ್ನೋದು ಗೊತ್ತು ಮಾಡ್ತಾರೆ, ಎಷ್ಟು ವರ್ಷಗಳ ಹಿಂದೆ ಅಂತ ನೋಡಿಕೊಂಡು ಆ ವರ್ಷದಲ್ಲಿ ಸತ್ತವರ ಮತ್ತು ಮಿಸ್ಸಿಂಗ್ ಆದವರ ಕಂಪ್ಲೇಂಟ್ ಫೈಲ್ಗಳನ್ನು ಆಲ್ರೆಡಿ ತರಿಸ್ಕೊಂಡಿದ್ದಾರೆ. ಎಲ್ಲ ಇಸ್ವಿದು ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನ ಫೈಲ್ಗಳನ್ನು ಆಲ್ರೆಡಿ ಫಸ್ಟ್ ಬಂದಾಗ ಮಾಡಿದ್ದೆ ಆ ಕೇಸು. ಯಾವಾಗ ಮಿಸ್ಸಿಂಗ್ ಆಗಿದ್ದಾರೆ ಅನ್ನೋ ಲಿಸ್ಟ್ ಸಿಕ್ಬಿಟ್ರೆ ಅದನ್ನು ಮ್ಯಾಚ್ ಮಾಡಬಹುದು ಅಂತ. ಸೊ ಸಾಕ್ಷಿದಾರನ ಮೇಲೆ ತುಂಬಾ ನಂಬಿಕೆ ಇಟ್ಟಿದೆ ಎಸ್ ಐ ಟಿ. ಯಾಕಂದ್ರೆ ಆತ ಆಡ್ತಿರೋ ಮಾತುಗಳು, ಆತ ಕೊಟ್ ಕೊಡ್ತಾ ಇರುವಂಥ ಇನ್ಫಾರ್ಮೇಶನ್ನು ಎಸ್ ಐ ಟಿ ಅವ್ರಿಗೆ ಅಂತಲ್ಲ, ಯಾರಿಗಾದ್ರೂ ನಂಬೋ ರೀತಿಯಲ್ಲಿ ಆತ ಎಕ್ಸ್ಪ್ಲೇನ್ ಮಾಡ್ತಿದ್ದಾನೆ, ಒಂದೊಂದು ಜಾಗ ತೋರಿಸ್ತಾ ಇದ್ದಾನೆ. ಹಾಗಾಗಿ ಈಗ ಎಲ್ಲವನ್ನು ಫಾಲೋ ಮಾಡ್ತಿದೆ ಎಸ್ ಐ ಟಿ. ಆತ ಹೇಳಿದ್ದನ್ನು ಮಾರ್ಕ್ ಮಾಡಿರೋದು ಹದಿಮೂರು ಮಾತ್ರ. ಹದಿಮೂರರಲ್ಲಿ ಲೆಕ್ಕವೇ ಇಲ್ವಂತೆ, ಎಷ್ಟು ಹೂತಿದ್ದಾನೆ ಅನ್ನೋದಕ್ಕೆ ಲೆಕ್ಕವೇ ಇಲ್ವಂತೆ, ಅಷ್ಟು ದೇಹಗಳನ್ನು ಹೂಳಲಾಗಿದೆಯಂತೆ. ಅಂದ್ರೆ ಆಸುಪಾಸಲ್ಲಿರಬಹುದು, ಇಲ್ಲ ಒಂದ್ರ ಮೇಲೆ ಒಂದು ಅಥವಾ ಒಟ್ಟಿಗೆ ಹೆಂಗೆ ಅಷ್ಟು ಜನ ಸಾಯಕ್ಕೆ ಸಾಧ್ಯ ಅಲ್ವಾ? ಒಂದು ಸ್ಪಾಟ್ ಇಷ್ಟು ಟೇಪ್ ಕಟ್ಟಿದ್ದಾರೆ, ಆದಷ್ಟರಲ್ಲಿ ಅಷ್ಟು ದೇಹ ಹೂತಿದ್ದಾರೋ ಗೊತ್ತಾಗ್ಬೇಕು ಕ್ಲಾರಿಟಿ. ಸುಮಾರು ಹತ್ತರ ಮೇಲ್ಗಡೆ ಅಷ್ಟು ದೇಹಗಳಿವೆಯಂತೆ, ಅದಕ್ಕಿಂತ ಜಾಸ್ತಿ ದೇಹಗಳಿರುವಂತೆ ಇನ್ನೊಂದು ಸ್ಪಾಟ್ ಇದೆಯಂತೆ, ಅದಿನ್ನೂ ಮಾರ್ಕ್ ಆಗಿಲ್ಲ.
ಆತ ಹೇಳ್ತಿರೋದು. ಮತ್ತು ಸುಜಾತಾ ಭಟ್ ಕಡೆ ವಕೀಲರು ಕೊಟ್ಟಂಥ ಪ್ರೆಸ್ ರಿಲೀಸಲ್ಲೂ ಅದೇ ಪಾಯಿಂಟ್ ಇತ್ತು. ಈಗ ಕಲ್ಲೇರಿ ಪೆಟ್ರೋಲ್ ಬಂಕ್ ಆ ಹುಡುಗಿ ಬ್ಯಾಗ್ ಸಮೇತ ಉಳಿದಂಥ ಹುಡುಗಿ ಪಾಯಿಂಟ್ ಅನ್ನು ಇನ್ನೂ ಮಾರ್ಕ್ ಮಾಡ್ದಂಗಿಲ್ಲ ಆತ. ಆ ಜಾಗದ ಬಗ್ಗೆ ನಿರೀಕ್ಷೆ ಇದೆ. ಮತ್ತೆ ತಲೆಬುರುಡೆ ಸಿಕ್ಕ ಜಾಗವನ್ನು ಇವತ್ತೇನೋ ಮಹಜರು ಮಾಡಿದ್ದಾರೆ ಅನ್ನೋ ಡೀಟೇಲ್ ಇದೆ. ಸಹಾಯವಾಣಿ ಸ್ಟಾರ್ಟ್ ಮಾಡಿ ಯಾರಾದ್ರೂ ತಮ್ಮ ಮನೇಲಿ ಮಿಸ್ಸಿಂಗ್ ಆಗಿದ್ದಾರೆ ಅಥವಾ ಸಮಸ್ಯೆ ಆಗಿದೆ ಕಂಪ್ಲೇಂಟ್ ಕೊಡೋದಿದ್ರೆ ಭಯ ಇದ್ದಲ್ಲಿ ಇಷ್ಟು ದಿನ ಮುಂದೆ ಬರೋದಕ್ಕೆ ಅವರು ಆ ನಂಬರನ್ನು ಸಂಪರ್ಕಿಸಬಹುದು. ಎಸ್ ಐ ಟಿ ನೇರವಾಗಿ ಸಂಪರ್ಕಿಸಿ ಅವರಿಗೆ ಮಾಹಿತಿಯನ್ನು ಕೊಡಬಹುದು. ಆಗ ಇನ್ವೆಸ್ಟಿಗೇಷನ್ಗೂ ಕೂಡ ಅನುಕೂಲ ಆಗುತ್ತೆ. ಈಗ ಸುಜಾತಾ ಭಟ್ ಅವರು ಡಿ ಎನ್ ಎ ಪರೀಕ್ಷೆಗೆ ರೆಡಿ ಇದ್ದಾರೆ. ಮ್ಯಾಚ್ ಮಾಡಿ ನೋಡಿ, ಸಂಬಂಧಪಟ್ಟ ಮೂಳೆ ಸಿಕ್ಕಿದ್ರೆ ನಾನು ಅಂತಿಮ ಕಾರ್ಯ ಆದ್ರೂ ಮಾಡಿ ಸಾಯ್ತೀನಿ ಅನ್ನೋ ತನಕ ಅವ್ರು ಹೇಳ್ತಿದ್ದಾರೆ, ನಾನು ಸಾಯೋ ಮೊದಲು ಅದು ಆಗಬೇಕು ಅಂತ. ಮತ್ತು ಆ ಹುಡುಗಿ ಹನ್ನೆರಡು ವರ್ಷದ ಹುಡುಗಿ ಅವ್ರ ಕುಟುಂಬಸ್ಥರು ಕೂಡ ಪತ್ತೆ ಆಗಿದ್ದಾರೆ, ಯಾರು ಒಂದು ಗೊತ್ತು ಅಂತ ಹೋರಾಟಗಾರರು ಹೇಳಿದ್ದಾರೆ. ಸೊ ಮೆಗಾ ಟ್ವಿಸ್ಟ್ ಸಿಗಬಹುದು ಅಸ್ಥಿ ಪಂಜರಗಳು ಇದೇ ರೀತಿ ಸಿಗ್ತಾ ಹೋದ್ರೆ. ಇನ್ನೊಂದು ಡಿಮ್ಯಾಂಡ್ ಇದೆ, ಆ ಹದಿಮೂರನೇ ಸ್ಪಾಟ್ ಇದೆಯಲ್ಲ, ಅತಿ ಹೆಚ್ಚು ಅಸ್ಥಿ ಪಂಜರಗಳನ್ನ ಒಂದೇ ಕಡೆ ಸಾಮೂಹಿಕವಾಗಿ ಹೂಳಲಾಗಿದೆ ಅಂತ ಹೇಳ್ತಿದ್ದಾರಲ್ಲ, ಆ ಸ್ಪಾಟಲ್ಲೂ ಸವಕಳಿ ಆಗಿದೆಯಂತೆ. ಅಲ್ಲಿನ ಎಕ್ಸ್ಪರ್ಟ್ಸು ಕೆಲವು ಪತ್ರಕರ್ತರೆಲ್ಲ ಹೇಳ್ತಿರೋದು ಅದನ್ನೇ. ಅಲ್ಲಿ ಒಂದೇ ಸ್ಪಾಟಲ್ಲಿ ಸಿಗೋ ಡೌಟು, ಸುತ್ತಮುತ್ತ ಸುಮಾರು ದೂರ ಕೊಚ್ಕೊಂಡು ಹೋಗಿ ಅಲ್ಲೇ ಹೂತ್ಕೊಂಡಿರೋ ಚಾನ್ಸಸ್ ಇರುತ್ತೆ. ಸೊ ಟೆಕ್ನಾಲಜಿ ಯೂಸ್ ಮಾಡಿ ಸುತ್ತಮುತ್ತ ಆಗಿಬೇಕು. ಆಗ ಖಂಡಿತ ಅಲ್ಲಿ ನೀವು ಊಹೆ ಮಾಡ್ಕೊಳ್ಳೋದಕ್ಕಾಗದಷ್ಟು ದೇಹಗಳು ಸಿಗ್ತವೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವೇ ಗ್ಯಾರಂಟಿ ಅಂತ ಸುಮಾರು ಜನ ಬೇರೆಯವರು ಮಾತಾಡ್ತಿದ್ದಾರೆ. ಸೊ ಬೇರೆಯವ್ರಿಗೂ ಅದ್ರ ಬಗ್ಗೆ ಮಾಹಿತಿ ಇರಬಹುದೇನೋ, ಇಂಥದ್ದೆಲ್ಲ ಅಲ್ಲಿ ಆಗ್ತಿದೆ. ಎಸ್ ಐ ಟಿ ಅವರು ಅದನ್ನು ಖಚಿತಪಡಿಸ್ಕೊಳ್ಬೇಕಷ್ಟೇ. ಅಸ್ಥಿ ಪಂಜರ ಸಿಕ್ಕ ತಕ್ಷಣ ಎಲ್ಲ ನಿರ್ಧಾರ ಮಾಡೋಕ್ಕಾಗಲ್ಲ, ಬಟ್ ಸಿಗದೇ ಇದ್ರೆ ಇಲ್ಲೇ ಕ್ಲೋಸ್ ಆಗ್ತಿತ್ತು. ಸಿಕ್ಕಿರೋದ್ರಿಂದಾಗಿ ಹೊಸದೊಂದು ದಾರಿಯಂತೂ ಓಪನ್ ಆಗಿದೆ. ಆದರೆ ಆತ ಹೇಳಿರುವ ಆರೋಪ, ದಾಖಲಿಸಿರುವಂತಹ ಹೇಳಿಕೆ ಸಾಬೀತು ಮಾಡೋಕೆ ಸಾಕ್ಷಿಯನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಸಾಕ್ಷಿಗಳಿವೆ ಬೇಕಾದಷ್ಟು ಅಂತಿದ್ದಾರೆ. ಆತ ಕೆಲವೊಂದು ಪರ್ಟಿಕ್ಯುಲರ್ ಸ್ಪಾಟ್ ಅಲ್ಲಿ ದೇಹ ಸಿಗಬೇಕೀಗ. ಆತನಿಗೆ ಆ ಸ್ಪಾಟ್ಗಳಲ್ಲಿ ಸಿಕ್ಕಿಬಿಟ್ರೆ ಎಲ್ಲ ಸಾಕ್ಷಿ ಎಸ್ಟಾಬ್ಲಿಷ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಕಾನ್ಫಿಡೆನ್ಸು ಹೋರಾಟಗಾರರು ಹೇಳೋದು. ಖಂಡಿತ ಇದ್ದಾರೆ ಅವ್ರ ಕಡೆಯವರು, ಇಲ್ಲೇ ಇದ್ದಾರೆ, ಬದುಕಿದ್ದಾರೆ ಅನ್ನೋ ರೀತಿಯಲ್ಲೆಲ್ಲ ಹೇಳ್ತಿರೋರು ಇದ್ದಾರೆ. ಸೊ ಆತ ದೂರಲ್ಲಿ ಬರೆದಿದ್ದು ಎರಡು ಮೂರು ಕೇಸ್ಗಳು. ಒಂದು ಭಿಕ್ಷುಕರನ್ನ ಉಸಿರುಗಟ್ಟಿಸಿ ನನ್ನ ಕಣ್ಣು ಮುಂದೆ ಮಾಡಲಾಗಿದೆ. ಇನ್ನೊಂದು ಪೆಟ್ರೋಲ್ ಬಂಕ್ ಈಗಾಗಲೇ ಹೇಳಿರುವಂತಹ ಘಟನೆ, ಹಾಗೆ ಆಸಿಡ್ ಹಾಕಿ ಮಾಡಿರೋದೆಲ್ಲ ಸುಟ್ಟೆ ಹಾಕಿದೀವಿ ಅಂತ ಹೇಳಿರೋದ್ರಿಂದಾಗಿ ಆತನಿಗೆ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಜಾಗಗಳು ತುಂಬಾ ಚೆನ್ನಾಗಿ ನೆನಪಿದೆ. ಇನ್ನೂ ಒಂದು ಸ್ಪಾಟ್ ಆರಂಭದಲ್ಲೇ ಹೇಳಿದಾಗ ತುಂಬಾ ದೇಹಗಳನ್ನ ಹಾಕಿರೋದು. ಸೊ ಆತ ಹೇಳಿದ್ದೆಲ್ಲ ನಿಜವಾಗಿ ಸಿಕ್ಕಿಬಿಟ್ರೆ, ಸ್ಕೆಲಿಟನ್ಸ್ ಅಷ್ಟಷ್ಟೇ ಸಿಕ್ಕಿಬಿಟ್ರೆ ಆಗ ಆತನ ಹೇಳಿಕೆಗೆ ದೊಡ್ಡ ಬಲ ಬರುತ್ತೆ. ಮತ್ತಿದು ಒನ್ ಸಿಕ್ಸ್ಟಿ ಫೋರ್ ನ್ಯಾಯಾಲಯದಲ್ಲಿ ದಾಖಲಿಸಿರೋದ್ರಿಂದ ಅದನ್ನ ಸಾಕ್ಷಿಯಾಗಿ ಪರಿಗಣಿಸಬೇಕಾಗತ್ತೆ. ಯಾವುದಾದ್ರೂ ಒಂದೋ ಎರಡೋ ಡಿ ಎನ್ ಎ ಮ್ಯಾಚ್ ಆಗಿ ಮಿಸ್ಸಿಂಗು ಅನ್ನೋದು ಪಕ್ಕ ಆಗಿಬಿಟ್ರೆ, ಮತ್ತು ಈಗ ಪ್ರಮುಖವಾದ ತಿರುವೇನು ಅಂದ್ರೆ ಪೊಲೀಸ್ ಅಧಿಕಾರಿ, ಅವತ್ತಿದ್ದಂಥ ಪೊಲೀಸ್ ಅಧಿಕಾರಿಯೊಬ್ಬರ ಹೆಸರು ಹೇಳಿದ್ದಾನೆ ಸಾಕ್ಷಿದಾರ ಅಂತ ಗೊತ್ತಾಗ್ತಿದ್ದು. ಆತನನ್ನ, ಆ ಅವತ್ತಿನ ಅಧಿಕಾರಿಯನ್ನ ಈಗ ಹಿಡಿದರೆ ಎಸ್ ಐ ಟಿ ನಿಜಕ್ಕೂ ದೊಡ್ಡ ವಿಷಯಗಳು ಹೊರಗಡೆ ಬರಬಹುದು. ಸ್ಕೆಲಿಟನ್ ಸಿಕ್ಕಿರೋದ್ರಿಂದ ಇದೆಲ್ಲ ವಿಷಯ ಬರ್ತಿರೋದು, ಸಿಗದೇ ಇದ್ರೆ ಬರ್ತಾನೆ ಇರಲಿಲ್ಲ. ಕಾದು ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ. ಒಟ್ನಲ್ಲಿ ಬಿಗ್ ಡೆವಲಪ್ಮೆಂಟ್ ಅಂತೂ ಆಗ್ತಿದೆ. ಈಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.